ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಯಾರೆಲ್ಲ ಭಾರತೀಯ ಪ್ರೇಮಿಗಳಿದ್ದೀರಿ, ಅಭಿಮಾನಿಗಳಿದ್ದೀರಿ, ಜೊತೆಗೆ ನಮ್ಮ ಭಾರತದ ಮೇಲೆ ಗರ್ವ, ರಾಷ್ಟ್ರಭಕ್ತಿ ಇರ್ತಕ್ಕಂಥ ಪ್ರತಿಯೊಬ್ಬ ಭಾರತೀಯನೂ ಕೂಡ, ಈ ಮಣ್ಣಲ್ಲಿ ಜನಿಸಿದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಬೇಕು ಅನಿಸುತ್ತೆ. ಯಾಕೆಂದರೆ ನಂಬಿಕೆ ದ್ರೋಹಿ ಪಾಕಿಸ್ತಾನದ ನೀಚ ಬುದ್ಧಿಗೆ ಸೇಡನ್ನು ತೀರಿಸಿಕೊಳ್ಳಿಕ್ಕೆ ಹವಣಿಸ್ತಾ ಇದ್ದಂಥ ಇಂಡಿಯಾ ಕ್ರಿಕೆಟ್ ಟೀಮ್ ಕೌಂಟರ್ ಮೇಲೆ ಕೌಂಟರ್ ಕೊಡೋ ಮುಖಾಂತರವಾಗಿ ತಕ್ಕ ಪಾಠವನ್ನು ಪಾಕಿಸ್ತಾನ ಕ್ರಿಕೆಟ್ ಟೀಮ್ಗೆ ಕಲಿಸ್ತಾ ಇದೆ. ಮೋಸದಿಂದ ನರಿಬುದ್ಧಿಯನ್ನು ತೋರಿ ಬೆನ್ನಿಗೆ ಚೂರಿ ಹಾಕೋ ಈ ಕಳ್ಳ ಪಾಕಿಸ್ತಾನಕ್ಕೆ ಏಷ್ಯಾ ಕಪ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಬುದ್ಧಿಯನ್ನು ಕಲಿಸ್ತಾ ಇದ್ದು, ಇದೀಗ ಇಂಡಿಯಾ ಟೀಮ್ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಕೂಡ ಮಾಧ್ಯಮಗಳ ಮುಂದೆ ಪಾಕ್ ಟೀಮ್ ಬಗ್ಗೆ ವ್ಯಂಗ್ಯದ ಮಾತುಗಳನ್ನಾಡಿದ್ದಾರೆ. ಒಂದು ಕಡೆ ಎಲ್ಲೋ ಒಂದು ಕಡೆ ಸ್ಪೋರ್ಟ್ಸ್ಮನ್ಶಿಪ್ ಬಗ್ಗೆ ನಾವು ಮಾತನಾಡ್ಬೋದು, ಜೊತೆಗೆ ಕ್ರೀಡಾ ಸ್ಫೂರ್ತಿಯ ಬಗ್ಗೆ ಮಾತನಾಡ್ಬೋದು. ನೋಡಿ, ಅವರು ಮಾಡಿದಂಥ ವರ್ತನೆಗಳ ಬಗ್ಗೆಯೂ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಪಾಕ್ ಟೀಮ್ನ ನಾವು ಹೇಗೆ ನೋಡ್ತೀನಿ ಅಂತ ಮಾಧ್ಯಮಗಳ ಪ್ರಶ್ನೆಗೆ ನೇರ ಉತ್ತರ ಕೊಟ್ಟಂಥ ಸೂರ್ಯಕುಮಾರ್ ಯಾದವ್ ಮುಟ್ಟಿ ನೋಡಿಕೊಳ್ಳುವಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಈ ಉತ್ತರ ಇದೀಗ ಜಾಗತಿಕ ಮಟ್ಟದಲ್ಲಿ ಭಾರೀ ಚರ್ಚೆಗೂ ಕೂಡ ಕಾರಣವಾಗಿದೆ. ಪಾಕ್ ಟೀಮ್ ಕ್ಷಮತೆಯ ಬಗ್ಗೆಯೇ ಪ್ರಶ್ನೆ ಮಾಡುವಂತಾಗಿದೆ. ಸ್ನೇಹಿತರೆ, ಅಸಲಿಗೆ ಸೂರ್ಯಕುಮಾರ್ ಹೇಳಿದ್ದೇನು, ಈ ಬಾರಿಯ ಏಷ್ಯಾ ಕಪ್ನಲ್ಲಿ ಏನೆಲ್ಲ ಸ್ಲಡ್ಜಿಂಗ್ ದೃಶ್ಯಗಳು ಸೆನ್ಸೇಷನ್ ಹುಟ್ಟು ಹಾಕಿದ್ವು ಅನ್ನೋದನ್ನು ನೋಡ್ತಾ ಹೋಗೋಣ. ಆರಂಭದಿಂದಲೂ ಕೂಡ ಭಾರತೀಯ ಕ್ರಿಕೆಟ್ ಪ್ರೇಮಿಗಳೆಲ್ಲರೂ ಕೂಡ ಏಷ್ಯಾ ಕಪ್ನಲ್ಲಿ ಇಂಡಿಯಾ ಪಾಕಿಸ್ತಾನ ಎದುರಾಗಬಾರದು, ಈ ಪಂದ್ಯಕ್ಕೆ ಅವಕಾಶವನ್ನು ಕೊಡಬಾರದು, ಭಾರತ ಪಾಕ್ ಜೊತೆ ಆಡೋದನ್ನು ನಾವು ಒಪ್ಪೋದಿಲ್ಲ, ಇದು ದೇಶದ್ರೋಹ ಮಾಡದಂತೆ ಅಂತ ಹೇಳಿ ಭಾರೀ ವಿರೋಧ ಕೇಳಿಬಂದಿತ್ತು. ಕ್ರಿಕೆಟ್ ದುಡ್ಡಿನ ಆಟ, ರಾಷ್ಟ್ರಭಕ್ತಿಯೇ ಮಾರಾಟವಾಗಿಬಿಟ್ಟಿದೆ ಅಂತೆಲ್ಲ ವಿರೋಧದ ಮಾತುಗಳು ಕೂಡ ಕೇಳಿ ಬಂದಿದ್ವು. ಆದರೆ BCCI ಮಾತ್ರ ಇದೆಲ್ಲದಕ್ಕೂ ಕೂಡ ಪಿಚ್ನಲ್ಲಿ ಉತ್ತರ ಕೊಡೋಣ ಅನ್ನೋದಕ್ಕೆ ಒಂದು ದೊಡ್ಡ ಮಾಸ್ಟರ್ ಪ್ಲ್ಯಾನ್ ಕೂಡ ಮಾಡ್ಕೊಂಡ್ಬಿಟ್ಟಿತ್ತು ಅನಿಸುತ್ತೆ. ಎಲ್ಲದಕ್ಕೂ ಕೂಡ ಬ್ಯಾಟ್ ಮುಖಾಂತರವೇ ಉತ್ತರ ನೀಡಲಿಕ್ಕೆ ಸಜ್ಜಾಗಿದ್ದಂಥ ಇಂಡಿಯಾ ಟೀಮ್ ಮಾತ್ರ ಇಡೀ ಪ್ರಪಂಚದ ಮುಂದೆ ಪಾಕ್ನ ನಗೆಪಾಟಲು ಮಾಡಿಬಿಡ್ತು. ಅದಕ್ಕೆ ಕಾರಣ ಕೂಡ ಇದೆ. ಪ್ರತಿಯೊಬ್ಬ ಅಭಿಮಾನಿಗಳು ಕೂಡ ಸಂಭ್ರಮಿಸುವಂತೆ ಮಾಡಿಬಿಡ್ತು, ಎಲ್ಲರೂ ಕೂಡ ಇದನ್ನು ಒಪ್ಕೊಳ್ಳುವಂತೆ ಕೂಡ ಮಾಡಿಬಿಡ್ತು. ಯಾಕೆಂದರೆ ಕೋಚ್ ಗಂಭೀರ್ ನೇರವಾಗಿ ಇಂಡಿಯಾ ಟೀಮ್ ಆಟಗಾರರಿಗೆ ಸ್ಟ್ರಿಕ್ಟಾಗಿ ಸಲಹೆ ಸೂಚನೆಗಳನ್ನು ಕೂಡ ಕೊಟ್ಟಿದ್ದರು. ಯಾರಿಗೂ ಕೂಡ ಶೇಕ್ ಹ್ಯಾಂಡ್ ಕೂಡ ನೀಡದೆ ಪಹಲ್ಗಾಮ್ ದುರಂತದ ಘಟನೆಗೆ ಪ್ರತೀಕಾರವನ್ನು ಸೂಚಿಸಿ ಅಲ್ಲಿ ಮಡಿದಂಥ ಹುತಾತ್ಮರಾದಂಥ ಭಾರತೀಯರಿಗೆ ಸಮರ್ಪಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಿದ್ಧವಾಗಿತ್ತು. ಯಾವ ಭಾರತೀಯ ಹೆಣ್ಣು ಮಕ್ಕಳ ಕುಂಕುಮವನ್ನು ಅಳಿಸಿದ್ರೋ ಅದಕ್ಕೆ ತಕ್ಕ ಪಾಠವನ್ನು ನಾವು ಈಗಾಗಲೇ ಆಪರೇಷನ್ ಸಿಂಧೂರ್ ಮುಖಾಂತರವಾಗಿ ಕೊಟ್ಟಿದ್ದೇವೆ. ಜೊತೆಗೆ ಇದೇ ಕ್ರೀಡಾಂಗಣದಲ್ಲೂ ಕೂಡ ಅದನ್ನು ನಾವು ಪರೋಕ್ಷವಾಗಿ ತಿರುಗೇಟನ್ನು ಕೊಡಬೇಕು ಅನ್ನೋ ನಿರ್ಧಾರವನ್ನು ಭಾರತ ಕ್ರಿಕೆಟ್ ಟೀಮ್ನ ಕೋಚ್ ಸೇರಿದಂತೆ ಎಲ್ಲರೂ ಕೂಡ ನಿರ್ಧಾರವನ್ನು ಮಾಡಿಕೊಂಡಾಗೆ ಬಿಟ್ಟಿತ್ತು.
ಹಾಗಾಗಿ ಎಲ್ಲೂ ಕೂಡ ಶೇಕ್ ಹ್ಯಾಂಡ್ ಮಾಡದೆ ಕಿಟಕಿಯ ಬಾಗಿಲನ್ನು ಮುಚ್ಚಿ ಡ್ರೆಸ್ಸಿಂಗ್ ರೂಮನ್ನು ಎಲ್ಲ ಕ್ರೀಡಾಪಟುಗಳು, ಆಟಗಾರರು ಮಾಡಿಬಿಟ್ರು. ಇನ್ನೊಂದು ಕಡೆ ಅಭಿಷೇಕ್ ಶರ್ಮಾ ಜೊತೆ ಜಗಳಕ್ಕಿಳಿದಿದ್ದಂಥ ಪಾಕ್ ಆಟಗಾರ ಹ್ಯಾರಿಸ್ ರೌಫ್ 6 ಲೈನ್ನಲ್ಲಿ ನಿಂತಿದ್ದ ವೇಳೆ ಫ್ಯಾನ್ಸ್ ಎಲ್ಲರೂ ಕೂಡ ಕೊಹ್ಲಿ ಕೊಹ್ಲಿ ಅಂತ ಹೇಳಿ ಕೂಗಿ ಸಂಭ್ರಮ ಪಡ್ತಾ ಇದ್ರು. ಎಲ್ಲೋ ಒಂದು ಕಡೆ ಇದೇ ಹ್ಯಾರಿಸ್ ರೌಫ್ ಅವರು ತಾಳ್ಮೆಯನ್ನು ಕಳೆದುಕೊಳ್ತಾರೆ. ಜೊತೆಗೆ ಟೀಕೆ ಮಾಡುವ ಭರದಲ್ಲಿ, ವ್ಯಂಗ್ಯ ಮಾಡುವ ಭರದಲ್ಲಿ ಕೈ ಬೆರಳನ್ನುಗಳನ್ನ ಎತ್ತಿ 6-0 ಅಂತ ಹೇಳಿ, 6-0 ಅಂತ ಹೇಳಿ ಕೈನ ಮುಖಾಂತರವಾಗಿ, ಬೆರಳುಗಳ ಮುಖಾಂತರವಾಗಿ ಸನ್ನೆ ಮಾಡಿ ವ್ಯಂಗ್ಯವಾಡ್ತಾರೆ. ಅನೇಕರಿಗೆ ಆ ಕ್ಷಣದಲ್ಲಿ ಅದು ಗೊತ್ತಾಗಿರ್ಲಿಕ್ಕಿಲ್ಲ, ಅದರ ಅರ್ಥವನ್ನು ನಾನು ಹೇಳಿಬಿಡ್ತೀನಿ. ಪಹಲ್ಗಾಮ್ ಪ್ರತೀಕಾರದ ದಾಳಿಯಲ್ಲಿ ಭಾರತ ಆಪರೇಷನ್ ಸಿಂಧೂರ್ ಮುಖಾಂತರವಾಗಿ, ಆಪರೇಷನ್ ಮಾಡೋದ್ರ ಮುಖಾಂತರವಾಗಿ ಪಾಕಿಸ್ತಾನಕ್ಕೆ ತಿರುಗೇಟನ್ನು ಕೊಡಲಿಕ್ಕೆ ಮುಂದಾಗಿರುತ್ತೆ. ಆಗ ಪಾಕಿಸ್ತಾನ ಭಾರತದ 6 ಫೈಟರ್ ಜೆಟ್ಗಳನ್ನು ಹೊಡೆದು ಉರುಳಿಸಿದ್ದೀವಿ ಅಂತೇಳಿ ಆ ಕಡೆಯಿಂದ, ಪಾಕಿಸ್ತಾನದ ಕಡೆಯಿಂದ ಸೇನಾ ಸಮರ್ಥನೆ ಮಾಡಿಕೊಳ್ಳುವ ಕೆಲಸವನ್ನು ಮಾಡುತ್ತೆ. ಆದರೆ ಭಾರತ ಒಂದನ್ನೂ ಹೊಡೆದಿಲ್ಲ ಅಂತ ಹೇಳಿ ವ್ಯಂಗ್ಯವಾಡೋ ಮುಖಾಂತರವಾಗಿ 6-0 ಅನ್ನೋದನ್ನು ಕೈನಲ್ಲಿ ಬೆರಳುಗಳ ಮುಖಾಂತರವಾಗಿ ತೋರಿಸುವ ಪ್ರಯತ್ನವನ್ನು ಈ ಕ್ರಿಕೆಟ್ ಆಟಗಾರರು ಈ ಸುಳ್ಳು ಸುದ್ದಿಯನ್ನು ಸಮರ್ಥಿಸಿಕೊಳ್ಳಲಿಕ್ಕೆ ಪ್ರಯತ್ನ ಪಟ್ಟರು. ಇನ್ನು ಇತ್ತೀಚೆಗೆ ನಾವು ಗಮನ ಹರಿಸೋದಾದರೆ ಪಾಕ್ ಮಹಿಳಾ ಕ್ರಿಕೆಟರ್ ಸಿದ್ರಾ ಅಮೀನ್ ಅನ್ನೋ ಒಬ್ಬ ಮಹಿಳಾ ಕ್ರಿಕೆಟ್ ಪ್ಲೇಯರ್ ಕೂಡ ಇದೇ ರೀತಿಯಾಗಿ ಸಿಗ್ನಲ್ ಮಾಡಿದರು, 6-0 ಅಂತ ಹೇಳಿ. ಅದೇನೇ ಇರಲಿ, ಫ್ಯಾನ್ಸ್ ಇದಕ್ಕೆ ತಕ್ಕ ಉತ್ತರ ಕೊಡ್ತಾ ಇದ್ದರೆ ಪಿಚ್ನಲ್ಲಿ ಇಂಡಿಯಾ ಬ್ಯಾಟರ್ಗಳು ಕೂಡ ತಕ್ಕ ಶಾಸ್ತಿ ಮಾಡ್ತಾಯಿದ್ರು. ನೀವು ಒಂದು ಕಡೆ ಶುಭ್ಮನ್ ಗಿಲ್ ಕೂಡ ಮಾತಿನ ಮುಖಾಂತರವಾಗಿ ತಿರುಗೇಟನ್ನು ನೀಡಿ ಅಭಿಮಾನಿಗಳ ಹೃದಯವನ್ನು ಗೆದ್ದಂಥ ಘಟನೆ ಕೂಡ ನಡೆಯಿತು. ಎಲ್ಲೋ ಒಂದು ಕಡೆ ಸ್ಲೆಡ್ಜಿಂಗ್ ಮಾಡ್ತಾ ಇದ್ದಂಥ ಹ್ಯಾರಿಸ್ ರೌಫ್ ಸುಖ ಸುಮ್ಮನೆ ಗುರುಗುಟ್ಕೊಂಡು ನೋಡೋದು, ಜೊತೆಗೆ ಕೆರಳಿಸ್ಲಿಕ್ಕೆ ಮುಂದಾಗೋದು, ಈ ರೀತಿಯಾದಂಥ ಸ್ಲೆಡ್ಜಿಂಗ್ಗಳನ್ನು ಮಾಡೋದು ಎಲ್ಲವೂ ಕೂಡ ನಡೀತಾ ಇತ್ತು. ಭಾರತ ಆರಂಭದಲ್ಲಿ ಇದನ್ನು ಯಾವುದೂ ಕೂಡ ಮಾಡಲಿಕ್ಕೆ ಹೋಗೋದಿಲ್ಲ. ಒಂದು ಅಸಹಕಾರ, ಶೇಕ್ ಹ್ಯಾಂಡ್ ಮಾಡದೆ ಸುಮ್ಮನಾಗಿದ್ದು. ಆದರೆ ಪಾಕ್ ಆಟಗಾರರು ಇದನ್ನು ಪಾಸಿಟಿವ್ ಆಗಿ ತೆಗೆದುಕೊಳ್ತಾ ಇದ್ರು, ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡು ಕೆರಳಿಸ್ಲಿಕ್ಕೆ ಮುಂದಾಗ್ತಾ ಇದ್ರು. ಹ್ಯಾರಿಸ್ ರೌಫ್ ಎಸೆತದಲ್ಲಿ ಬೌಂಡ್ರಿ ಸಿಡಿಸಿ ನೇರವಾಗಿ ರೌಫ್ ಬಳಿ ಬಂದು ಹೋಗಿ ಬಾಲನ್ನು ತೆಗೆದುಕೊಂಡು ಬಾ ಅನ್ನೋ ಒಂದು ಮಾತನ್ನು ಶುಭ್ಮನ್ ಗಿಲ್ ಆಡಿಬಿಟ್ರು. ಒಂದು ಹಂತದಲ್ಲಿ ರೌಫ್ ಹಾಗೂ ಅಭಿಷೇಕ್ ಶರ್ಮಾ ಮಧ್ಯೆ ಮಾತಿನ ಚಕಮಕಿಯೇ ನಡೆದು ಬಿಡ್ತು. ಈ ವೇಳೆ ಅಂಪೈರ್ ಬಂದರು, ಮಧ್ಯಪ್ರವೇಶ ಮಾಡಿದ್ರು, ಉಭಯ ಎರಡೂ ಟೀಮ್ಗಳ ಆಟಗಾರನ ಸಮಾಧಾನ ಪಡಿಸಿದ್ರು. ಇಲ್ಲಿಗೆ ಸುಮ್ಮನಾಗದಂಥ ಭಾರತೀಯ ಬ್ಯಾಟರ್ಗಳು ಪಾಕ್ ಬೌಲರ್ಗಳಿಗೆ ಸಿಕ್ಸರ್ ಮತ್ತು ಬೌಂಡರಿ ಬಾರಿಸೋ ಮುಖಾಂತರವಾಗಿ ತಿರುಗೇಟನ್ನು ಕೊಡ್ತಾ ಹೋದರು. ಒಂದು ಕಡೆ ಅವ್ರನ್ನ ಅಸಹಾಯಕ ಸ್ಥಿತಿಗೆ ತಳ್ಳಿ ಹಾಕಿಬಿಟ್ಟಿದ್ರು ಬಿಡಿ. ಆ ರೀತಿಯಾಗಿ ಬ್ಯಾಟಿಂಗ್ ಮುಖಾಂತರವಾಗಿಯೇ ಪ್ರತ್ಯುತ್ತರವನ್ನು ನೀಡ್ತಾ ಬರ್ತಾಯಿದ್ರು ಭಾರತೀಯ ಆಟಗಾರರು. ಅವತ್ತಿನ ಮ್ಯಾಚ್, ಎರಡೂ ಮ್ಯಾಚ್ಗಳು ಕೂಡ ಏಷ್ಯಾ ಕಪ್ನ ಇಂಡೋ ಪಾಕಿಸ್ತಾನ ಮ್ಯಾಚ್ ಏನಿದೆಯಲ್ವ, ಅದನ್ನು ನಾವು ಒಂದು ಕಡೆ ಸ್ಲೆಡ್ಜಿಂಗ್, ಮಾತಿನ ಚಕಮಕಿಗಳು, ಒಂದು ಕಡೆ ಸಂಭ್ರಮಾಚರಣೆ, ಎಲ್ಲವೂ ಕೂಡ ಕ್ಷಣ ಕ್ಷಣಕ್ಕೂ ಕೂಡ ಪಂದ್ಯ ಮುಗಿಯುವ ಹಂತಕ್ಕೆ ಹೋದಾಗಲೂ ಕೂಡ ರೋಮಾಂಚನಕಾರಿಯಾದಂಥ ಫೀಲನ್ನು ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಕೊಡ್ತಾಯಿತ್ತು.
ಅದೆಲ್ಲವನ್ನು ಕೂಡ ಒಪ್ತೀವಿ. ಹಾಗಾದರೆ ಈ ಹ್ಯಾರಿಸ್ ರೌಫ್ ಇದಾರಲ್ವ, ಅವ್ರು ಮಾಡಿದ ಇನ್ನೊಂದು ದುರ್ವರ್ತನೆ ಅಂದರೆ, ನೀವು ಗುಜರಾತ್ನ ಏರ್ ಇಂಡಿಯಾ ವಿಮಾನ ಪತನದ ಘಟನೆ ಎಲ್ರಿಗೂ ಕೂಡ ನೆನಪಿದೆ. ಅಮಾಯಕ ಭಾರತೀಯರನ್ನ ಕಳ್ಕೊಂಡಿವಿ. ಅದರಲ್ಲಿ ಇಸ್ಲಾಂ ಧರ್ಮದವರು ಇದ್ದರು, ಹಿಂದೂಗಳು ಇದ್ದರು. ಆದರೆ ಏರ್ ಇಂಡಿಯಾ ವಿಮಾನ ಬೀಳ್ತಾ ಇರೋದನ್ನು ತೋರಿಸೋ ಸನ್ನೆ ಮಾಡುವ ಮುಖಾಂತರವಾಗಿ ಭಾರತೀಯರನ್ನು ಕೆಣಕಿದ್ದಿದೆಯಲ್ಲ, ಅದು ಯಾರು ಕೂಡ ಒಪ್ಪಲಿಕ್ಕೆ ಅಸಾಧ್ಯ. ಇದು ಮಾತ್ರ ಎಂಥವ್ರನ್ನೂ ಕೂಡ ಕೇಳಿಸುವ ದೃಶ್ಯಗಳು. ಅದೇನೇ ಇರಲಿ, ಎಲ್ಲದಕ್ಕೂ ಕೂಡ ಇಂಡಿಯಾ ಕ್ಯಾಪ್ಟನ್ ಪ್ರೆಸ್ ಮೀಟ್ನಲ್ಲೇ ತಕ್ಕ ಉತ್ತರವನ್ನು ಇದೀಗ ಕೊಟ್ಟಿದ್ದಾರೆ. ಇದನ್ನೇ ನಾನು ಆರಂಭದಲ್ಲಿ ಹೇಳ್ತಾ ಇದ್ದಿದ್ದು. ನಾನು ಈಗ ಕಮಿಂಗ್ ಟು that point ಅಂತ ಹೇಳಿ ಬರ್ತಾ ಇರೋದು. ಎದುರಾಳಿ ತಂಡ ಅಂತ ಅನೇಕರು ಇಲ್ಲಿಯವರೆಗೂ ಅಭಿಪ್ರಾಯ ಪಡ್ತಾರೆ. ಅನೇಕರು ಪತ್ರಿಕೆಯ ಮುಖ್ಯ ಶೀರ್ಷಿಕೆಗಳಲ್ಲಿ ಸಾಂಪ್ರದಾಯಬದ್ಧ ವೈರಿಗಳು ಅಂತ ಹೇಳಿ ಪದವನ್ನು ಬಳಸ್ತಾರೆ, ಎದುರಾಳಿ ತಂಡ ಅಂತ ಹೇಳಿ ಪದವನ್ನು ಬಳಸ್ತಾರೆ. ಆದರೆ ಸೂರ್ಯಕುಮಾರ್ ಮಾತುಗಳನ್ನು ಕೇಳ್ತಾ ಇದ್ರೆ ಇದಕ್ಕಿಂತ ತಕ್ಕ ರಿಯಾಕ್ಷನ್ ಇಲ್ಲವೇ ಇಲ್ಲ ಅನ್ನಿಸ್ತಾ ಇದೆ. ಪಾಕಿಸ್ತಾನ ನಮಗೆ ಎದುರಾಳಿ ಅಲ್ಲವೇ ಅಲ್ಲ ಅನ್ನೋದ್ರ ಮುಖಾಂತರವಾಗಿ ಅವ್ರ ಲೆಕ್ಕಕ್ಕೆ ಇಲ್ಲ ಅನ್ನೋ ರೀತಿಯ ಗಾಯದ ಮೇಲೆ ಉಪ್ಪು ಸುರಿಯೋ ಕೆಲಸವನ್ನು ಸೂರ್ಯಕುಮಾರ್ ಯಾದವ್ ಮಾಡಿರೋದು. ನೀವೆಲ್ಲರೂ ಕೂಡ ಸಾಂಪ್ರದಾಯಿಕ ಎದುರಾಳಿಗಳು ಅನ್ನೋದನ್ನು ಮೊದಲು ಬಿಟ್ಟು ಬಿಡಿ ಅಂತ ವಿನಂತಿ ಮಾಡಿಕೊಂಡಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನವು T20 ಇಂಟರ್ನ್ಯಾಷನಲ್ನಲ್ಲಿ 15 ಬಾರಿ ಮುಖಾಮುಖಿಯಾಗಿದೆ. ಇದರಲ್ಲಿ ಹಾಲಿ ವಿಶ್ವ ಚಾಂಪಿಯನ್ ಭಾರತ 12 ಬಾರಿ ಗೆದ್ದಿದೆ. ಎದುರಾಳಿ ಅಂದರೆ ಏನು ಅರ್ಥ ಹಾಗಾದರೆ? ನಾವು ಹೆಚ್ಚು ಬಾರಿ ಗೆದ್ದಿದ್ದೀವಿ, ಇಲ್ಲಿ ಪೈಪೋಟಿ ಕೊಡ್ತಕ್ಕಂಥ, ಕಾಂಪಿಟೇಷನ್ ಕೊಡ್ತಕ್ಕಂಥ ಟೀಮ್ ಅಲ್ಲವೇ ಅಲ್ಲ ಅನ್ನೋ ರೀತಿಯಾಗಿ ಮಾತನಾಡಿರೋದು. ಎರಡೂ ತಂಡಗಳು 15 ಪಂದ್ಯಗಳನ್ನು ಆಡಿ 8-7 ಗೆದ್ದಿದ್ರೆ ಅದು ಎದುರಾಳಿ ಅನ್ನೋದ್ರಲ್ಲಿ ಅರ್ಥ ಇದೆ. ಇಲ್ಲಿ ಅದು 13-1 ಅಥವಾ ಇನ್ಯಾವುದೇ ರೀತಿಯಲ್ಲೂ ಕೂಡ ಗೆದ್ದಿಲ್ವಲ್ಲ ಅಂತ ಹೇಳಿ ನಗುತ್ತಲೇ ಸೂರ್ಯಕುಮಾರ್ ಯಾದವ್ ಒಂದು ಪಟಾಕಿಯನ್ನು ಕೂಡ ಹಾರಿಸ್ತಾರೆ. ಅದೊಂಥರ ನಮ್ಮ ಭಾರತೀಯರಲ್ಲಿ ಕಚಗುಳಿ ಇಟ್ಟಂತಿದೆ. ಸ್ನೇಹಿತರೆ, ನೀವು ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದೀರಿ. ಪಾಕಿಸ್ತಾನಕ್ಕಿಂತ ನಾವು ಅತ್ಯುತ್ತಮರು ಅನಿಸುತ್ತೆ ಅನ್ನೋದನ್ನು ನಾನೇನು ಒಪ್ಕೊಳ್ಳಲಿಕ್ಕೆ ಅಸಾಧ್ಯ ಅಂತ ನೀವು ಅಂದ್ಕೊಳ್ಬೇಡಿ. ನಾವು ಯಾವಾಗಲೂ ಕೂಡ ಪಾಕಿಸ್ತಾನಕ್ಕಿಂತ ಅತ್ಯುತ್ತಮರೇ ಅನ್ನೋ ರೀತಿಯಾಗಿ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟರು. ಹಾಗಾಗಿ ಇದು ಸದ್ಯ ಭಾರೀ ಚರ್ಚೆಯನ್ನು ಹುಟ್ಟು ಹಾಕಿದೆ. ಜೊತೆಗೆ ಪಾಕಿಸ್ತಾನ ಟೀಮ್ನ ಕ್ಷಮತೆಯನ್ನೇ ಪ್ರಶ್ನೆ ಮಾಡುವಂತಾಗಿಬಿಟ್ಟಿದೆ. ಸ್ನೇಹಿತರ, ಒಟ್ಟಾರೆಯಾಗಿ ಇಂಡಿಯಾ ಪಾಕಿಸ್ತಾನ ಅಂದ ತಕ್ಷಣ ನಮಗೆಲ್ರಿಗೂ ಕೂಡ ಪದೇ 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 ಆ ರೀತಿಯಾಗಿ ಸಾಂಪ್ರದಾಯಬದ್ಧ ವೈರಿಗಳು ಅನ್ನೋ ಮೈಂಡ್ಸೆಟ್ ಮೊದಲಿಂದಲೂ ಕೂಡ ಹುಟ್ಟು ಹಾಕ್ಕೊಳ್ಳುತ್ತೆ. ಯಾಕೆಂದರೆ ಯಾವಾಗಲೂ ಕೂಡ ನಂಬಿಕೆಗೆ ದ್ರೋಹ ಬಗೆಯೋದು, ನರಿ ಬುದ್ಧಿಯನ್ನು ಮಾಡೋದು, ಹಿಂದಿನಿಂದ ಬಂದು ಬೆನ್ನಿಗೆ ಚೂರಿಯನ್ನು ಹಾಕುವಂಥ ಕೆಲಸಗಳು. ಅನೇಕ ಬಾರಿ ನಾವು ಅವ್ರನ್ನ ನಂಬುತ್ತಾನೆ ಇರ್ತೀವಿ, ಆದರೆ ಅವರು ತಕ್ಕ ಉತ್ತರವನ್ನು ಇನ್ನೊಂದು ರೀತಿಯಾಗಿ ಕೊಡ್ತಾನೆ ಬರ್ತಿರ್ತಾರೆ. ಆದರೆ ಭಾರತ ಈಗಾಗಲೇ ಸಮರ್ಥವಾಗಿದೆ, ಯುದ್ಧಕ್ಕೂ ಕೂಡ ಸನ್ನದ್ಧವಾಗಿಬಿಟ್ಟಿದೆ. ಆಗಿನ ಭಾರತಕ್ಕೂ ಈಗಿನ ಭಾರತಕ್ಕೂ ಬಹಳಷ್ಟು ಬದಲಾವಣೆಗಳು ಕೂಡ ಇದೆ.
ನಾವು ಯಾವ ರೀತಿಯಾಗಿ ಪಾಕಿಸ್ತಾನಕ್ಕಿಂತ ಒಂದು ಕೈ ಮೇಲೆ ಇದ್ದೀವಿ ಅನ್ನೋದನ್ನು ನಾವು ಸಮರ್ಥವಾಗಿ ಪ್ರೂವ್ ಮಾಡ್ತಲೇ ಬಂದಿದ್ದೀವಿ, ಅದು ಕ್ರೀಡಾ ಕ್ಷೇತ್ರದಲ್ಲಿಯೂ ಕೂಡ ಅನ್ನೋದನ್ನು ನಾವು ಈ ಭಾರತ ಕ್ರಿಕೆಟ್ ತಂಡದ ಆಟಗಾರರ ವೈಖರಿಯನ್ನು ನೋಡಿದಾಗ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.